Bus stand, private bus stand ನಮ್ಗೆ ಇದ್ದಿದೆ, ಪ್ರೈವೇಟ್ ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಎಲ್ಲ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಒಂದ್ ಕಡೆ, ಬಸ್ಸು 8 ಬಸ್ಸು ಪಾರ್ಕಿಂಗ್ ಒಳಗಡೆಗೆ, ಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ 2 ಫ್ಲೋರ್, ಮೇಲೆ ಶಾಪಿಂಗ್ ಕಾಂಪ್ಲೆಕ್ಸ್ ಅಂಗಡಿಗಳು ಕೊಡೋದು, ಕೆಳಗಡೆ ಬಂದ್ಬಿಟ್ಟು ಒಂದ್ ಜಾಗದಲ್ಲಿ ಟಾಯ್ಲೆಟ್ಸ್, ಇನ್ನೊಂದು ಜಾಗದಲ್ಲಿ ಟಾಯ್ಲೆಟ್ಸ್. ಇಂದಿರಾ ಕ್ಯಾಂಟೀನ್ ಏನಿದು, ಇಂದಿರಾ ಕ್ಯಾಂಟೀನ್ ಬಂದ್ಬಿಟ್ಟು ಸೆಂಟರ್ಗೆ ಹಾಕೋದು. ಇವಾಗ ಏನು ಆ ಕಡೆ ಈ ಕಡೆ ಇದೆಯಾ ಅಲ್ಲಿಂದ ತೆಗೆದು ಸೆಂಟರ್ಗೆ ಹಾಕಿ ಆ ಕಡೆ ಕಾಂಪ್ಲೆಕ್ಸ್ ತಗೊಳ್ಳೋದು. ಇಂದಿರಾ ಕ್ಯಾಂಟೀನ್ ಯಾರ್ಯಾರು ಬರೋದು ಎದುರುಗಡೆ ಕಾಣಿಸ್ಬೇಕು, ಸಂದಲ್ಲಿ ಹಿಂದ್ಗಡೆ ಇರಬಾರ್ದು. ಅದನ್ನು ಆ ಇಂದಿರಾ ಕ್ಯಾಂಟೀನ್ ಹತ್ರ ಪಾರ್ಕಿಂಗ್, 2 ವೀಲರ್ಸ್ ಪಾರ್ಕಿಂಗ್. ಆಮೇಲೆ ಕಾರಿಗೆ ಹೋಗಿ ಹಿಂಗ್ ಬಂದು ಹಿಂಗೆ ವಾಪಸ್ ಹೋಗ್ತಾರೆ. ಇಲ್ಲಿ ಸೆಂಟ್ರಲ್ಲಿ ಬಸ್, ಇವಾಗ ಇಂದಿರಾ ಕ್ಯಾಂಟೀನ್ ಏನಿತ್ತು ಆ ಕಡೆ ಬರೋ ಥರ ಪ್ಲಾನ್ ಇದೆ, ಪ್ಲಾನ್ ಎಲ್ಲ ಇದೆ ನಮ್ಮಲ್ಲಿ. ಅದನ್ನ ಕ್ಲೀನ್ ಒಳ್ಳೆ ಡಿಸೈನ್ ಚೆನ್ನಾಗಿ. ಆಮೇಲೆ ಕ್ಲಾಕ್ ಟವರ್ ಏನಿದೆ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ, ಆ ಟವರ್ ಕ್ಲಾಕ್ ನ ರೆಡಿ ಮಾಡಿಸೋದು, ರಿಪೇರಿ ಮಾಡಿಸಿ ಅದು ಟೈಮಿಂಗ್ ಓಡ್ಬೇಕು, ಟೈಮಿಂಗ್ ಓಡ್ಬೇಕು. ಪ್ಲಸ್ ಈ ಕ್ಲಾಕ್ ಅಷ್ಟೇ, ಆ ಕ್ಲಾಕ್ ಅಷ್ಟೇ, ಎರಡನ್ನೂ ಟೈಮಿಂಗ್ಸ್ ಹೋಗೋ ತರ ರೆಡಿ ಮಾಡೋದು. ಆಮೇಲೆ ಕ್ಲಾಕ್ ಟವರ್ ಇಲ್ಲಿ ನಾವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ತೀವಿ, ಬಸ್ ಪಾರ್ಕಿಂಗ್ ಅಂದ್ರೆ ಕ್ಲಾಕ್ ಟವರ್ ಎದುರುಗಡೆ ಕಾಣಿಸುತ್ತೆ, ಆದ್ರೆ ಅದಕ್ಕೆ ಯಾವುದೇ ಆಗಲಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಆಮೇಲೆ ಕ್ಲಾಕ್ ಟವರ್ ಹತ್ರ ಕುತ್ಕೊಳ್ಳೋಕ್ಕೂ ಪ್ರಾವಿಷನ್ ಮಾಡಿ, ಅಲ್ಲಿ ಕುತ್ಕೊಳ್ಳುವಂತ ಜನನು ಕುತ್ಕೋಬಹುದು. ಎಲ್ಲ ಪ್ಲಾನ್ ಮಾಡಿದೀವಿ. ಈಗ ತಾನೇ ಅಪ್ರೂವಲ್ ಕಳಿಸಿದೀವಿ, ಇನ್ನು ಅಪ್ರೂವಲ್ ಆಗಿ ಬಂದಿಲ್ಲ. ಅಪ್ರೂವಲ್ ಆಗಿ ಬಂದ್ಮೇಲೆ ಆಟೋಮೆಟಿಕ್ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಮುಂದೆ
ಹೂ ಮಾರಾಟಗಾರರಿಗೆ 60% ವೆಂಡರ್ಸ್ ಪ್ರಾವಿಷನ್.
ಅವರು ಮಾಡಿದ್ರು ಹೂ ಮಾರಾಟಗಾರರು ಅಲ್ಲಿ ಯಾರು ಅಂಗಡಿಯವರು ಇದ್ದಾರೆ ಯಾರು ಕಳಿಸೋದಿಲ್ಲ, ಎಲ್ಲರೂ ಪ್ರಾವಿಷನ್ ಮಾಡಿದ್ದೀವಿ.
Ring road.